Hello everyone, welcome back to my channel. ಇವತ್ತಂತೂ ದಾಂಡೇಲಿಯಲ್ಲಿ ಇಷ್ಟು ಮಳೆ, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು. ಜೋರಂದರೆ ಜೋರು ಮಳೆ. ಹಾಗೆಯೇ ಮಳೆ ಸ್ವಲ್ಪ ಕಡಿಮೆ ಆದಮೇಲೆ ಮಾವ ಬೆಳಗಾವಿಗೆ ಹೋಗ್ತೀನಿ ಅಂತ ಹೇಳ್ತಿದ್ರು. ಹೇಗೋ ಥರ್ಸ್ಡೇ ಇತ್ತಲ್ವ, ಸೊ ಮಾವ ಅವ್ರ ಕೆಲಸಕ್ಕೆ ಅಂತ ಬೆಳಗಾವಿ ಹೊರಟರು. ಹಾಗೆಯೇ ಈವ್ನಿಂಗ್ ನಾನು ಮತ್ತು Arna ಅವ್ರ ಪಪ್ಪ Arnaನ ಕರ್ಕೊಂಡು ಒಂದು ಸುಮ್ಮನೆ ರೌಂಡ್ ಹೋಗಿ ಬರೋಣ ಅಂತ ಹೊರಟಿದ್ವಿ. ಹಾಗೆಯೇ ಇಲ್ಲಿ ದಾಂಡೇಲಿಯಲ್ಲಿ ಒಂದು ಸಂಗಮ್ ಕಿಡ್ಸ್ ಕಲೆಕ್ಷನ್ ಅಂತ ಹೊಸದಾಗಿ ಒಂದು ಅಂಗಡಿ ಆಗಿದೆ. ಹಾಗೆ Arnaಗೆ ರೈನಿ ಸೀಸನ್ ಸ್ಟಾರ್ಟ್ ಆಯ್ತಲ್ವಾ, ಸ್ವೆಟರ್ ಏನೂ ಇರಲಿಲ್ಲ, ನೋಡ್ಕೊಂಬರೋಣ ಹಾಗೇನೆ ಅಂತ ಹೋದ್ವಿ ಅಂಗಡಿಗೆ. ಚೆನ್ನಾಗಿತ್ತು ವೆರೈಟೀಸ್, ಹಾಗೆ ಕಲೆಕ್ಷನ್ ಚೆನ್ನಾಗಿತ್ತು, ಒಳ್ಳೊಳ್ಳೆ ವೆರೈಟೀಸ್ ಇತ್ತು.
समझ आता
ಹಾಗೆ ಒಂದೆರಡು ಟೀ ಶರ್ಟು, ಒಂದು ಪುಲ್ಲೋವರ್ ಥರ ತೊಗೊಂಬಂದ್ವಿ ನಾವು.
ये यस क्या है?
ರಿಟರ್ನ್ ಬರಬೇಕಾದ್ರೆ ಟೈಮಾಗಿ ಹೋಯಿತು. ಹಾಗೆ ಅಲ್ವಾ, ಹೊರಗಡೆ ಒಂದು ರೌಂಡ್ ಹೋಗೋಣ ಅಂತ ಅಂದ್ಕೊಂಡಿರ್ತೀವಿ, ಒಂದು ಹತ್ತು ನಿಮಿಷ ಟೈಮ್ ಆಗೇ ಹೋಗುತ್ತೆ.
ಕಮೆಂಟಲ್ಲಿ ಮೆಂತ್ಯ ದೋಸೆ ಹೇಗೆ ಮಾಡೋದು ಅಂತ ಕೇಳಿದರು. I am really sorry, ಅವ್ರ ಹೆಸರು ನನಗೆ ಮರ್ತು ಹೋಯಿತು. ತೋರಿಸ್ತೀನಿ. ಈ ಲೋಟದಲ್ಲಿ ಎರಡು ಲೋಟದಷ್ಟು ಅಕ್ಕಿನ ನಾನು ಒಂದು ಐದು ಅವರ್ ನೆನೆ ಹಾಕ್ಕೊಂಡಿದ್ದೆ. ಹಾಗೆಯೇ ಈ ಸ್ಪೂನಲ್ಲಿ ನಾಲ್ಕು ಸ್ಪೂನಷ್ಟು ಮೆಂತ್ಯನ ಒಂದು ಎಂಟು ಅವರ್ ಮುಂಚೆನೇ ನಾನು ಹನ್ನೆರಡು ಗಂಟೆ ಬೆಳಗ್ಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನೆನೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕಾಯಿ ತುರಿ, ನನ್ನ ಕೈಯಲ್ಲಿ ಒಂದು ಮುಷ್ಟಿ ಆಗೋಷ್ಟೇ ಕಾಯಿ ತುರಿ ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ನಾನು ಇದು ದಪ್ಪ ಅವಲಕ್ಕಿನ ಒಂದು ಹತ್ತು ನಿಮಿಷ ನೆನೆ ಹಾಕ್ಕೊತೀನಿ ಅಷ್ಟೇ, ನಾನು ಒಂದು ಮುಷ್ಟಿಯಷ್ಟು. ಇವಾಗ ಇದಿಷ್ಟನ್ನು ರುಬ್ಕೊಳ್ಬೇಕು. ನಿಮಗೆ ಏನು ಕಾಯಿ ತುರಿ ಮತ್ತು ಅವಲಕ್ಕಿ ಅವೈಲೇಬಲ್ ಇಲ್ಲ ಅಂದರೆ ಬೆಳಗ್ಗೆ ಮಾಡಿಟ್ಟಿರೋ ಅನ್ನನ ನಾವು ಎಷ್ಟು ಈ ಲೋಟದಲ್ಲಿ ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀವಿ ಅಂದರೆ ಒಂದು ನಮ್ಮ ದೊಡ್ಡ ಮುಷ್ಟಿಯಲ್ಲಿ ಎರಡರಿಂದ ಮೂರು ಮುಷ್ಟಿಯಷ್ಟು ಅನ್ನನ ಹಾಕ್ಕೊಂಡು ರುಬ್ಬಿಟ್ರೆ ಆಯಿತು ಅಷ್ಟೇ. ಹಾಗೆಯೇ ಇದಕ್ಕೊಂದು ಒಂದು ಕಾಲು ಸ್ಪೂನ್ ಒಂದಿಷ್ಟಿಷ್ಟಷ್ಟು ಅರಶಿನ ಪುಡಿನ ಹಾಕಿ ರುಬ್ಕೊಳ್ಬೇಕಾಗತ್ತೆ. ನಾನು ರುಬ್ಬಿಟ್ಟು ಬ್ಯಾಟರ್ನ ರೆಡಿ ಮಾಡಿ ತೋರಿಸ್ತೀನಿ. ಸೊ ನಾನಿಲ್ಲಿ ರುಬ್ಬಬೇಕಾದ್ರೇ ಒಂದು ಅರ್ಧ ಸ್ಪೂನಷ್ಟು ಅರಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಇದು ಜಸ್ಟ್ ಕಲರ್ಗೆ ಮಾತ್ರ. ಏನಕ್ಕೆ ಅಂದರೆ ನಾವು ಆಲ್ರೆಡಿ ಕಾಯೆಲ್ಲ ಹಾಕಿರ್ತೀವಲ್ವ, ಬೆಳಗ್ಗೆ ಅಷ್ಟೊತ್ತಿಗೆ ಹಿಟ್ಟು ಕಪ್ಪಗಾಗಿರುತ್ತೆ, ಅದಕ್ಕೋಸ್ಕರ. ಇದು ಇವಾಗ ಮಳೆಗಾಲ ಅಂದ್ಬಿಟ್ಟು ನಾನು ಉಪ್ಪನ್ನ ಹಾಕಿಬಿಟ್ಟೇ ರುಬ್ತಿದ್ದೀನಿ. ಫರ್ಮೆಂಟ್ ಆಗಬೇಕಲ್ವ, ಇಲ್ಲ ಅಂದರೆ ಫರ್ಮೆಂಟ್ ಆಗಲ್ಲ. ನೋಡಿ ಇವಾಗ ಇದನ್ನು ರುಬ್ಬಿ ತೋರಿಸ್ತೀನಿ. ಹಿಟ್ಟು ರುಬ್ಬಿ ಆದಮೇಲೆ ನಾನು ಇದನ್ನು ಮುಚ್ಚಿಟ್ಕೊಳ್ತಾ ಇದ್ದೀನಿ.
ಇವಾಗ ಆಲ್ರೆಡಿ ಎಂಟೂವರೆ ಆಗಿದೆ. ಇದನ್ನ ಎಷ್ಟು ಗೊತ್ತಾ, ಬೆಳಗ್ಗೆ ಹೇಗೋ ದೋಸೆ ಹಾಕೋದಲ್ವ, ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಒಂದು ಟ್ವೆಲ್ ಅವರ್ಸ್ ಹಾಗೆ ಬಿಟ್ಟರೆ ಅಲ್ವಾ ಚೆನ್ನಾಗಿ ಫರ್ಮೆಂಟ್ ಆಗಿರುತ್ತೆ. ನಾನು ನಾಳೆ ದೋಸೆ ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ.
ಬೆಳಗಾಮಿಂದ ಎಷ್ಟು ತರಕಾರಿ ತಂದಿದ್ದಾರೆ, ಸೊಪ್ಪು ತಂದಿದ್ದಾರೆ. ನನಗಂತೂ ಇದೆಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಸಾಕಾಗಿ ಹೋಗುತ್ತೆ. ಮೆಂತ್ಯ ಸೊಪ್ಪು ಅಷ್ಟೇ ಐದರಿಂದ ಆರು ಕಟ್ಟು. ಹಾಗೆ ಇಲ್ಲಿ ಕೊತ್ತಂಬರಿ ಸೊಪ್ಪು, ಆಮೇಲೆ ಇದು ಹರವೆ ಸೊಪ್ಪು. ಹರವೆ ಸೊಪ್ಪು ಬೆಳಗಾವಿ ಸೈಡಲ್ಲಿ ಗ್ರೀನ್ ಆಗಿರೋದು ಸಿಗತ್ತೆ, ಕೆಂಪಗಿರೋದಕ್ಕಿಂತ ಗ್ರೀನ್ ಇದು ತುಂಬ ಟೇಸ್ಟ್ ಇರುತ್ತೆ. ಆಮೇಲೆ ಇದೊಂದು ಪೈನಾಪಲ್, ಹಾಗೆ ಇದು ಫ್ರೆಶ್ ಆಗಿತ್ತು ಅಂತ ಮೂಲಂಗಿನೂ ತೊಗೊಂಬಂದಿದ್ದಾರೆ ವಿತ್ ಸೊಪ್ಪು. ಇಷ್ಟೆಲ್ಲ ಏನೇನಪ್ಪ ಅಡುಗೆ ಮಾಡೋದು.
ಹಾಗೆಯೇ ಬೆಳಗಾವ್ದು ಫೇಮಸ್ ಕುಂದಾನು ತೊಗೊಂಬಂದಿದ್ರು. ಹಾಗೆ ಮಿಲ್ಕಿ ಮಿಸ್ಟ್ ಅವ್ರದ್ದು ಹಂಗ್ ಕರ್ಡನ್ನು ಒಂದೆರಡು ಬಕೆಟ್ ತೊಗೊಂಬಂದಿದ್ರು. ಹಾಗೆ ಮಾರ್ನಿಂಗ್ ನಾನು ಹಿಟ್ಟನ್ನೆಲ್ಲ ಫರ್ಮೆಂಟ್ ಆದಮೇಲೆ ದೋಸೆ ಹಾಕ್ತಾ ಇದ್ದೆ. ಫಸ್ಟ್ ಅಂಜನ್ ಮಾಮಿ ಬಂದಿದ್ದರು ಬೆಳಗ್ಗೆನೇ ಇವತ್ತು ಬೇಗ ಎಂಟೂವರೆ ಅಷ್ಟೊತ್ತಿಗೆ. ಸೊ ಹಾಗೆ ನಾನು ಅವ್ರಿಗೆ ದೋಸೆ ಹಾಕ್ಕೊಡ್ತಾ ಇದ್ದೆ. ಇದೇನು ಗೊತ್ತಾ, ಒಳ್ಳೆ ಫರ್ಮೆಂಟ್ ಆದರೆ ಅಲ್ವಾ ಅದು ಕಣ್ಣು ಕಣ್ಣು ಆಗಿ ದೋಸೆ ತುಂಬಾ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಅಷ್ಟೇ ಸಾಫ್ಟಾಗಿ ಟೇಸ್ಟಿಯಾಗಿ ತುಂಬಾ ಟೇಸ್ಟ್ ಆಗುತ್ತೆ ತಿನ್ನೋಕ್ಕೆ. ಇದು ತುಪ್ಪ ಹಾಕ್ಕೊಂಡು ಫ್ರೈ ಮಾಡಿದರೂ ಆಗುತ್ತೆ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿದರೂ ಆಗುತ್ತೆ. ಆದರೆ ತಿನ್ನಬೇಕಾದ್ರೆ ಇದು ಬೆಲ್ಲ ತುಪ್ಪದ ಜೊತೆ ಟೇಸ್ಟ್ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು.
ಎಲ್ಲ ಕೆಲಸ ಆಲ್ಮೋಸ್ಟ್ ಮುಗೀತು. ನನಗೇನು ಗೊತ್ತಾ, ಎಲ್ಲ ಕೆಲಸ ಮುಗಿಸಾದ್ಮೇಲೆ ಸ್ವಲ್ಪ ಫ್ರೀ ಮಾಡಿಕೊಂಡು ಒಂದು ಕಪ್ ಕಾಫಿ ಕುಡಿದ್ರೆ ಅವತ್ತಿನ ದಿನ ಚೆನ್ನಾಗಿರತ್ತೆ ಅಂತ. ಇಲ್ಲ ಅಂದರೆ ಅರ್ಜೆಂಟ್ ಅರ್ಜೆಂಟಲ್ಲಿ ಹೆಂಗೆಂಗೋ ಕಾಫಿ ಕುಡಿದು ಅದು ನಂಗೆ ಕಾಫಿ ಕುಡ್ದಂಗೆ ಅನಿಸಲ್ಲ. ಫ್ರೀ ಮಾಡಿಕೊಂಡು ಆರಾಮಾಗಿ ಕೂತ್ಕೊಂಡು, ಅದರಲ್ಲೂ Arna ಮಲ್ಕೊಂಡ್ಮೇಲೆ ಕಾಫಿ ಕುಡಿದ್ರೆ ಅಲ್ವಾ ಕುಡ್ದಂಗೆ ಅನಿಸುತ್ತೆ ಕಾಫಿ.
ಇದಾಗಿತ್ತು ಇವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Have a good day.